ನದಿಯ ತೀರದಲ್ಲಿ ಇಬ್ಬರು ಸ್ನೇಹಿತರು ವಾಸ ಮಾಡ್ತಾ ಇದ್ರು. ಒಬ್ಬಳ ಹೆಸರು ಸಿಂಚನ, ಇನ್ನೊಬ್ಬಳ ಹೆಸರು ಸಮೀಕ್ಷಾ. ಸಿಂಚನ ಒಬ್ಬ ಬಡ ರೈತನನ್ನು ಮದುವೆ ಆಗ್ತಾಳೆ. ಆದರೆ ಸಮೀಕ್ಷಾ ಅದೇ ಊರಿನ ಶ್ರೀಮಂತ ವ್ಯಕ್ತಿಯನ್ನು ಮದುವೆ ಆಗ್ತಾಳೆ. ಶ್ರೀಮಂತನನ್ನು ಮದುವೆಯಾದ ಅಂದ ಅಹಂಕಾರ ಸಹ ಅವಳಲ್ಲಿ ತುಂಬಿರ್ತದೆ. ಸಮೀಕ್ಷಾ, ಅಂತೂ ಇಂತೂ ನನ್ನ ವ್ಯಾಪಾರದಲ್ಲಿ ಯಶಸ್ವಿ ಸಿಕ್ಕಿದೆ. ಮನೆಯಲ್ಲಿ ಹೋಮ ಇಟ್ಕೊತಾ ಇದ್ದೀವಿ ಅಲ್ವಾ? ನಿನ್ನ ಸ್ನೇಹಿತೆ ಸಿಂಚನಾಳನ್ನು ಕರೆಯೋದಿಲ್ವಾ ನೀನು? ಅಯ್ಯೋ ರಮೇಶ್, ಏನು ಮಾತಾಡ್ತಾ ಇದೀಯ ನೀನು? ಸಿಂಚನಾನ ಮನೆಗೆ ಕರೆಸೋದಾ? ಅವಳು ಸ್ಕೂಲಲ್ಲಿದ್ದಾಗಷ್ಟೇ ನನ್ನ ಫ್ರೆಂಡು, ಬಟ್ ಇವಾಗ ಅವಳು ಬಡ ಕುಟುಂಬದವಳು, ಅವಳನ್ನ ಕರೆಸಲ್ಲ ನಾನು. ಹೋ ಹೌದಾ? ಬಡವರು ಶ್ರೀಮಂತರು ಅಂತ ಭೇದ ಭಾವ ಮಾಡಬಾರ್ದು. ಫ್ರೆಂಡ್ಶಿಪ್ಪಲ್ಲಿ ಇವು ಯಾವೂ ಬರಬಾರ್ದು ಗೊತ್ತಾ? ನೀನು ಯಾಕೆ ಈ ಥರ ಎಲ್ಲ ಯೋಚನೆ ಮಾಡ್ತಾ ಇದೀಯಾ? ಸಮೀಕ್ಷಾ ಈ ಮಾತಿಗೆ ಕೋಪಗೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಸಿಂಚನ ಅಂತ ಬಡ ಫ್ರೆಂಡು ನನಗಿದ್ದಾಳೆ ಅಂತಂದರೆ ಊರಲ್ಲಿ ನನಗೆ ಮರ್ಯಾದೆ ಇರಲ್ಲ, ಅದಕ್ಕೆ ನಾನು ಕರೆಸೋಲ್ಲ. ಒಂದು ದಿನ ಬೆಳಗ್ಗೆ ಸಿಂಚನ ಅವಳ ಮನೆಯ ಅಂಗಳದಲ್ಲಿ ಕಸವನ್ನು ಗುಡಿಸುತ್ತಾ ಇರುತ್ತಾಳೆ. ಅಷ್ಟರಲ್ಲಿಯೇ ಊರಿನ ಇಬ್ಬರು ಮಹಿಳೆಯರು ಚೆನ್ನಾಗಿ ರೆಡಿಯಾಗ್ಬಿಟ್ಟು ಅಲ್ಲಿ ಬರ್ತಾರೆ. ಸಿಂಚನ, ಏನು ನೀನು ಇನ್ನ ಕಸ ಗುಡಿಸ್ತಾ ಇದೀಯಾ? ನೀನು ಬರೋದಿಲ್ವಾ? ನಾವೆಲ್ಲ ನೋಡು ಆಗಲೇ ರೆಡಿಯಾಗಿದ್ದೀವಿ, ಬಾ ಹೋಗೋಣ. ರೆಡಿನಾ? ಎಲ್ಲಿಗೆ ಹೋಗೋಣ? ಏನಂತ ಇದ್ದೀರಾ ನೀವು? ನನಗೇನೂ ಅರ್ಥ ಆಗ್ತಾ ಇಲ್ಲ. ಎಲ್ಲಿಗೆ ಹೋಗ್ತಾ ಇರೋದು? ಹೌದು, ನೀವು ಇಷ್ಟೊಂದು ಚೆನ್ನಾಗೆಲ್ಲ ರೆಡಿಯಾಗಿದ್ದೀರಾ? ಅರೆ ಯಾಕೆ ಸಿಂಚನ, ನಿನಗೆ ಗೊತ್ತಿಲ್ವಾ? ಊರವ್ರನ್ನೆಲ್ಲ ಕರೆದಿದ್ದಾಳೆ ನಿನ್ನ ಫ್ರೆಂಡ್ ಸಮೀಕ್ಷಾ. ಅವ್ರ ಮನೆಯಲ್ಲಿ ಇವತ್ತು ಹೋಮನ ಇಟ್ಕೊಂಡಿದ್ದಾರೆ, ನಿನ್ನನ್ನು ಕರೆದಿಲ್ವಾ? ಓ ಸಾರಿ ಸಾರಿ, ನಾನು ಆ್ಯಕ್ಚುಲಿ ಮರ್ತೋಗ್ಬಿಟ್ಟೆ. ಕೆಲಸ ಇಷ್ಟೊಂದಿತ್ತು ಅಲ್ವಾ, ಅದಕ್ಕೆ ಮರ್ತೋಗ್ಬಿಟ್ಟೆ. ನೀವು ಹೊರಡಿ, ನಾನು ತಯಾರಾಗ್ಬಿಟ್ಟು ಆಮೇಲೆ ಬರ್ತೀನಿ. ಹಾಂ ಸರಿ ಸಿಂಚನ, ನಾವು ಹೋಗ್ತೀವಿ, ನೀನೆಲ್ಲ ಕೆಲಸ ಮುಗಿಸ್ಬಿಟ್ಟು ಆರಾಮಾಗೆ ಬಾ. ಹಾಗೆಂದು ಹೇಳಿ ಊರಿನ ಇಬ್ಬರು ಮಹಿಳೆಯರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಅವರ ಹೋದ ನಂತರ ಸಿಂಚನ ಆಲೋಚನೆಗೆ ಒಳಗಾಗುತ್ತಾಳೆ. ನನ್ನ ಸ್ನೇಹಿತೆ ಮನೆಯಲ್ಲಿ ಇವತ್ತು ಪೂಜೆನ ಇಟ್ಕೊಂಡಿದ್ದಾರೆ. ಅವಳು ನನ್ನನ್ನು ಕರೆದಿಲ್ಲ ಅಂದರೆ ಕೆಲಸದ ಒತ್ತಡದಲ್ಲಿ ಮರ್ತೋಗಿದ್ದಾಳೆ ಅನಿಸುತ್ತೆ. ನಾನೇ ಹೋಗ್ತೀನಿ. ಸತೀಶ್, ನಾನು ಸಮೀಕ್ಷಾಳ ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಅವಳ ಮನೆಯಲ್ಲಿ ಪೂಜೆ ಇದೆ ಅಂತೆ, ಅದಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಮನೆ ಕಡೆ ಜೋಪಾನ, ಸರಿನಾ? ಸಿಂಚನ, ನಿನ್ನ ಫ್ರೆಂಡು ನಿನ್ನ ಇನ್ವಿಟೇಷನ್ ಕೊಟ್ಟು ಕರೆದಿದ್ಲಾ? ಊರವ್ರನ್ನೆಲ್ಲ ಕರೆದಿದ್ಲು, ಆದರೆ ನಿನ್ನನ್ನು ಮಾತ್ರ ಕರೆದಿಲ್ಲ. ನೀನು ಹೋದರೆ ಇದು ಸರಿಯಾಗಿರುತ್ತಮ್ಮ? ರಾಹುಲ್, ಅವಳು ನನ್ನ ಫ್ರೆಂಡು, ನಾನು ಹೋದರೆ ಅವಳು ತುಂಬಾ ಖುಷಿ ಪಡ್ತಾಳೆ. ಏನಕ್ಕೆ ಕರೆದಿಲ್ಲ ಅಂದರೆ ಅವಳು ಕೆಲಸದ ಒತ್ತಡದಲ್ಲಿ ಬ್ಯುಸಿಯಾಗಿದ್ಲು ಏನೋ ಅನಿಸುತ್ತೆ.
ಸರಿ ಸಿಂಚನ, ಹೋಗ್ಬಿಟ್ಟು ಬಾ. ಆದರೆ ನಿನಗೆ ಅಲ್ಲಿ ಅವಮಾನ ಆಯಿತು ಅಂದರೆ ಸ್ವಲ್ಪ ಸಮಯ ಕೂಡ ಅಲ್ಲಿ ನಿಂತ್ಕೊಂಬೇಡ, ಸರಿನಾ? ಕರೀದೇ ಇರೋ ಜಾಗಕ್ಕೆ ಹೋಗಬಾರ್ದು, ಆದರೂ ಹುಷಾರು. ಅಯ್ಯೋ ರಾಹುಲ್, ನೀನು ಚಿಂತೆ ಪಡಬೇಡ, ಅವಳು ನನ್ನ ಗೆಳತಿ, ನನಗೆ ಆ ಥರ ಎಲ್ಲ ಅವಮಾನ ಸಹ ಮಾಡೋದಿಲ್ಲ. ನಾನು ಹೋಗ್ಬಿಟ್ಟು ಬರ್ತೀನಿ, ಸರಿನಾ? ಮನೆ ಕಡೆ ಹುಷಾರು. ಹಾಗೆಂದು ಹೇಳಿ ಸಿಂಚನ ಅವಳ ಗಂಡನನ್ನು ಒಪ್ಪಿಸಿ ಅಲ್ಲಿಂದ ಸಮೀಕ್ಷಾಳ ಮನೆಗೆ ಹೊರಡುತ್ತಾಳೆ. ಸಿಂಚನ ಬಹಳ ಶ್ರೀಮಂತಳಾದ ಕಾರಣ ಅವರ ಮನೆಯೆಲ್ಲ ಹೂವಿನಿಂದ ಅಲಂಕರಿಸಿರುತ್ತದೆ. ಮನೆಯೊಳಗೆ ಪ್ರತಿ ಜನರು ಬಂದಿರುತ್ತಾರೆ. ಎಲ್ಲರೂ ಹೊಸ ಹೊಸ ಸೀರೆಗಳು ಮತ್ತು ಒಡವೆಗಳನ್ನು ಧರಿಸಿದ್ದರು. ಸಮೀಕ್ಷಾ ಹೋಮದಲ್ಲಿ ಕುಳಿತಿರುತ್ತಾಳೆ. ಸಡನ್ ಆಗಿ ಸಿಂಚನನನ್ನು ನೋಡುತ್ತಾಳೆ. ನೋಡಿದ ತಕ್ಷಣವೇ ಅವಳಿಗೆ ಕೋಪ ಬರುತ್ತದೆ. ಅವಳು ಅವಳ ಗಂಡನ ಹತ್ತಿರ ಹೇಳುತ್ತಾಳೆ, ರಮೇಶ್, ನಾನು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರ್ತೀನಿ, ಸರಿನಾ? ಹಾಗೆಂದು ಹೇಳಿ ಸಿಂಚನ ಅವಳ ಗಂಡನ ಹತ್ರ ಪರ್ಮಿಷನ್ ಕೇಳಿ ಅಲ್ಲಿಂದ ಹೋಗುತ್ತಾಳೆ. ಸಮೀಕ್ಷಾ ಮನೆಯೊಳಗೆ ಕುಂತಿರುವ ಜನರನ್ನು ನೋಡಿ ಆಶ್ಚರ್ಯಗೊಳ್ಳುತ್ತಾಳೆ. ಅರೆ, ಇಲ್ಲಿರೋರೆಲ್ಲ ರೇಷ್ಮೆ ಸೀರೆ ಒಡವೆಗಳನ್ನ ಹಾಕ್ಕೊಂಬಂದಿದ್ದಾರೆ, ನಾನು ನೋಡಿದ್ರೆ ಇಂಥ ಹರ್ಕಲ್ ಸೀರೆ ಉಟ್ಕೊಂಬಂದಿದ್ದೀನಿ, ಒಳಗೆ ಹೋದರೆ ಚೆನ್ನಾಗಿರೋದಿಲ್ಲ, ನಾನು ಇದೇ ಸೋಫಾ ಮೇಲೆ ಕುತ್ಕೊಂಡು ಅವಳಿಗೋಸ್ಕರ ಕಾಯ್ತೀನಿ ಹಾಗೆಂದು ಹೇಳಿ ಸಿಂಚನ ಅಲ್ಲಿಯೇ ಕುಳಿತಿರುತ್ತಾಳೆ. ಸ್ವಲ್ಪ ಸಮಯದ ನಂತರ ಸಮೀಕ್ಷಾ ಸಿಂಚನಾಳ ಬಳಿ ಬರುತ್ತಾಳೆ. ಅಯ್ಯೋ ಸಮೀಕ್ಷಾ, ಹೋಮ ಮಾಡಬೇಕಾಗಿತ್ತು ತಾನೆ, ಅರ್ಧದಲ್ಲೇ ಬಿಟ್ಟು ಎದ್ದು ಬಂದಿದ್ಯಾ? ನಾನು ಕಾಯ್ತಾ ಇದ್ದೆ, ಹೋಗು ಅಲ್ಲೇ ಹೋಗಿ ಕುತ್ಕೋ, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ಸಿಂಚನ, ನನಗೊಂದು ಮಾತೇಳು, ನೀನಿಲ್ಲಿ ಏನಕ್ಕೆ ಬಂದಿದ್ದೀಯಾ? ಮತ್ತು ನಾನಂತೂ ನಿನಗೆ ಇನ್ವಿಟೇಷನ್ ಕೊಟ್ಟಿರಲಿಲ್ಲ, ಯಾರು ನಿನ್ನ ಕರೆದ್ರು? ನಾನು ಕರೆದಿಲ್ವಲ್ಲ ನಿನ್ನನ್ನು. ಅರೇ ಸಮೀಕ್ಷಾ, ಏನು ಮಾತಾಡ್ತಾ ಇದೆಯಾ? ನನ್ನ ಗೆಳತಿ ಮನೇಲಿ ಪೂಜೆ ಇಟ್ಕೊಂಡಿದ್ದಾರೆ ಅಂದರೆ ನಾನು ಬರದೇ ಇರೋಕ್ಕಾಗುತ್ತಾ? ಊರಿನ ಜನ ಹೇಳಿದರು, ಅದಕ್ಕೆ ನಾನು ಬಂದೆ. ಅಲ್ಲ ಕಣೆ, ನಿನಗೆ ಸ್ವಲ್ಪ ಕೂಡ ಬುದ್ಧಿ ಅನ್ನೋದಿದೆಯಾ? ಯಾರಾದರೂ ನಿನ್ನನ್ನು ಕರೆದಿಲ್ಲ ಅಂದಾಗ ಅವ್ರ ಮನೆಗೆ ಹೋದರೆ ತಪ್ಪು ಅಂತ ನಿನಗೆ ಸ್ವಲ್ಪ ಕೂಡ ಗೊತ್ತಿಲ್ಲ? ಸಮೀಕ್ಷಾ, ನೀನು ಯಾಕೆ ಈ ಥರ ಮಾತಾಡ್ತಾ ಇದೀಯಾ? ಯಾಕೆ ನೀನು ಇಷ್ಟೊಂದು ಕೋಪದಲ್ಲಿ ಸಹ ಇದೀಯಾ? ನನ್ನಿಂದ ಏನಾದರೂ ತಪ್ಪಾಯ್ತಾ? ನನ್ನ ಗೆಳತಿ ಅಂದ್ಬಿಟ್ಟು ನಾನು ಬಂದೆ ಅಷ್ಟೇ. ನೋಡೆ, ಸ್ಕೂಲಲ್ಲಷ್ಟೇ ಗೆಳತಿಯರು, ಇವಾಗ ನೀನು ಬಡವಳು, ನಾನು ಶ್ರೀಮಂತಲು. ನನ್ನಂಥವಳ ಸಹವಾಸ ಮಾಡಬೇಕಂದ್ರೂ ಕೂಡ ನಿನಗೆ ಯೋಗ್ಯತೆ ಇರಬೇಕು. ಇನ್ನೊಂದು ಸರಿ ಈ ಕಡೆ ಬರಬೇಡ. ಸಮೀಕ್ಷಾ, ನೀನು ನನ್ನ ಗೆಳತಿ ಕಣೆ, ನೀನು ಬಡವಳು ಶ್ರೀಮಂತಲು ಅಂತಿದ್ಯಾ? ಸರಿ ಬಿಡು, ನಾನಿಲ್ಲಿಂದ ಹೋಗ್ತೀನಿ ಹಾಗೆಂದು ಹೇಳಿ ಸಿಂಚನ ಅಲ್ಲಿಂದ ಹೊರಟು ಹೋಗುತ್ತಾಳೆ.
ಸಿಂಚನಾಳ ಬಾಲ್ಯ ಸ್ನೇಹಿತೆ ಸಮೀಕ್ಷಾ ಅವಳನ್ನು ಈ ಥರ ಅವಮಾನ ಮಾಡುತ್ತಾಳೆ ಅಂತ ಅವಳು ಕನಸು ಮನಸ್ಸಿನಲ್ಲಿ ಕೂಡ ಅಂದುಕೊಂಡಿರೋದಿಲ್ಲ. ದೇವ್ರೇ, ನಾನು ಬಡವಳಾಗಿರೋದು ನನ್ನ ತಪ್ಪ? ನನ್ನ ಸ್ನೇಹಿತೆ ಕೂಡ ನನ್ನನ್ನು ದೂರ ತಳ್ಳಿದ್ಲು. ನನಗೆ ಇದ್ದಿದ್ದು ಅವಳೊಬ್ಳೇ ಸ್ನೇಹಿತೆ. ನಾನು ಏನು ಮಾಡಲಿ? ಅಲ್ಲಿಯೇ ಕುಳಿತುಕೊಂಡು ಅಳಲು ಶುರು ಮಾಡುತ್ತಾಳೆ. ಅಷ್ಟರಲ್ಲಿಯೇ ನೀರಿನಿಂದ ಒಬ್ಬ ಅಪ್ಸರೆ ಉತ್ಪತ್ತಿಯಾಗುತ್ತಾಳೆ. ಸಿಂಚನ ಆ ಅಪ್ಸರೆಯನ್ನು ನೋಡಿ ಗಾಬರಿಗೊಳ್ಳುತ್ತಾಳೆ. ಅಯ್ಯೋ, ಯಾರು ಯಾರು ನೀನು? ಯಾರು ನೀನು? ನನ್ನನ್ನೇನು ಮಾಡಬೇಡ, ನಂದೇನೂ ತಪ್ಪಿಲ್ಲ. ಯಾರು ನೀನು? ಇಲ್ಲೇನು ಮಾಡ್ತಾ ಇದೀಯ ನೀನು? ಭಯಬೀಳಬೇಡ ಸಿಂಚನ, ನಾನು ನೀರಿನ ಅಪ್ಸರೆ. ನನ್ನಿಂದ ನಿನಗೆ ಯಾವುದೇ ತೊಂದರೆ ಆಗುವುದಿಲ್ಲ. ನೀನು ಅಳುತ್ತಾ ಇದ್ದೆ ಅಲ್ಲವಾ, ಅದಕ್ಕೆ ನಾನಿಲ್ಲಿಗೆ ಬಂದೆ. ನಿನ್ನ ಸಮಸ್ಯೆ ಹೇಳು. ಸಿಂಚನ ನಡೆದ ಎಲ್ಲ ಘಟನೆಯನ್ನು ಹೇಳುತ್ತಾಳೆ, ಅವಳ ಗೆಳತಿ ಹೇಗೆ ಅವಳಿಗೆ ಅವಮಾನ ಮಾಡಿದಳು ಎಂದು. ನನಗೆ ಇದ್ದಿದ್ದವಳೊಬ್ಳೇ ಗೆಳತಿ. ಹೋ, ನಿನ್ನ ಬಡತನವನ್ನು ನೋಡಿ ಅವಮಾನ ಮಾಡಿದರೆ? ಚಿಂತಿಸಬೇಡ, ನಾನು ನಿನಗೆ ಒಂದು ವರವನ್ನು ಕೊಡುತ್ತೇನೆ. ನಿನ್ನ ಮನಸ್ಸು ಬಹಳ ಶುದ್ಧವಾದದ್ದು. ಹಾಗೆಂದು ಹೇಳಿ ಒಂದು ಅದ್ಭುತವಾದ ಶಿವಲಿಂಗವನ್ನು ತೆಗೆದುಕೊಂಡು ಬಂದು ಸಿಂಚನಾಳ ಕೈಯಲ್ಲಿ ಕೊಡುತ್ತಾಳೆ. ಸಿಂಚನ, ಇದು ಸಾಮಾನ್ಯವಾದ ಶಿವಲಿಂಗವಲ್ಲ, ಇದು ಒಂದು ಮಾಯಾವಿ ಶಿವಲಿಂಗ. ಇದನ್ನು ಯಾವುದೇ ವಸ್ತು ಮೇಲೆ ಇಟ್ಟರೂ ಅದು ದುಗ್ಧವಾಗುತ್ತದೆ. ನಿನ್ನ ಮನಸ್ಸು ಶುದ್ಧವಾದ ಕಾರಣ ನಾನು ಇದನ್ನು ನಿನಗೆ ನೀಡುತ್ತೇನೆ. ನೀರಿನ ಅಪ್ಸರೆ, ನಿಮಗೆ ತುಂಬ ಧನ್ಯವಾದಗಳು. ನಾನೆಂದಿಗೂ ನಿಮ್ಮ ಈ ಋಣವನ್ನು ಮರೆಯುವುದಿಲ್ಲ. ನಾನು ಹೋಗಿ ಬರುತ್ತೇನೆ. ಸಿಂಚನ, ಇದೇನಮ್ಮ ಪೂಜೆಗೆ ಅಂತ ಹೋಗಿದ್ದೆ, ನಿನ್ನ ಗೆಳತಿ ಸಮೀಕ್ಷಾ ಕೊಟ್ಲಾ ಈ ಶಿವಲಿಂಗವನ್ನು? ನೋಡಕ್ಕಂತೂ ತುಂಬಾನೇ ಅದ್ಭುತವಾಗಿದೆ. ಸಿಂಚನ ನಡೆದ ಎಲ್ಲ ಘಟನೆಯನ್ನು ಹೇಳುತ್ತಾಳೆ, ಹೇಗೆ ಸಮೀಕ್ಷಾ ಅವಮಾನ ಮಾಡಿದಳು ಮತ್ತು ನೀರಿನ ಅಪ್ಸರೆ ಈ ಅದ್ಭುತವಾದ ಶಿವಲಿಂಗವನ್ನು ಕೊಟ್ಟರು ಎಂದು. ರೀ, ಆ ಅಪ್ಸರೆ ಹೇಳಿದರು ಇದನ್ನು ಯಾವುದೇ ವಸ್ತು ಮೇಲೆ ಇಟ್ಟರೆ ದುಗ್ಧವಾಗುತ್ತದೆ ಎಂದು. ನಾನು ಈ ಅಕ್ಕಿಯ ಮೇಲೆ ಇಡುತ್ತೇನೆ, ನೋಡೋಣ ಇದರ ಅದ್ಭುತ ಹೇಗಿರುತ್ತದೆ ಎಂದು. ಸಿಂಚನ, ಇದಂತೂ ಅದ್ಭುತ. ನಾವು ಕೇವಲ ಒಂದು ಬಟ್ಟಿಲು ಅಕ್ಕಿಯ ಮೇಲೆ ಇಟ್ಟೆವು, ಆದರೆ ನಮಗೆ ಮೂಟೆ ಮೂಟೆ ಅಕ್ಕಿಗಳು ಸಿಕ್ಕಿದೆ. ಇದರಿಂದ ಜನರ ಸಹಾಯ ಸಹ ಆಗುತ್ತದೆ. ಹೌದು ರೀ, ಇದು ಅದ್ಭುತವಾದ ಶಿವಲಿಂಗ. ಇದರಿಂದ ನಾವು ಜನರಿಗೆ ಸಹ ಸಹಾಯ ಮಾಡೋಣ ಮತ್ತು ನಮ್ಮ ಹೊಟ್ಟೆ ಕೂಡ ತುಂಬಿಸಿಕೊಳ್ಳೋಣ. ದಿನಗಳು ಕಳೆದಂತೆ ಆ ಅದ್ಭುತವಾದ ಶಿವಲಿಂಗವನ್ನು ಬಳಸಿಕೊಂಡು ಸಿಂಚನ ಒಂದು ಸ್ವಂತ ಮನೆಯನ್ನು ಸಹ ಕಟ್ಟಿಸುತ್ತಾಳೆ. ಊರಿನಲ್ಲೇ ಅವಳು ಸಹ ಶ್ರೀಮಂತಳಾಗುತ್ತಾಳೆ. ಪ್ರತಿಯೊಂದು ಬಡ ಜನರಿಗೆ ಅವಳ ಕೈಯಲ್ಲಾದಷ್ಟು ಸಹಾಯಗಳನ್ನು ಮಾಡುತ್ತಾಳೆ. ಅವಳು ಶ್ರೀಮಂತಳಾದರೂ ಅವಳಲ್ಲಿ ಅಹಂಕಾರ ಇರುವುದಿಲ್ಲ.
ಸಿಂಚನ ಇವಾಗ ಎಷ್ಟು ಶ್ರೀಮಂತಳಾಗಿದ್ದಾಳೆ, ಆದರೂ ಸಹ ಅವಳು ಬಡವರಿಗೆ ತುಂಬಾ ಸಹಾಯ ಮಾಡ್ತಾ ಇದ್ದಾಳೆ. ಈ ಥರ ಒಬ್ಬರು ಇದ್ದರೂ ಸಹ ಊರೇ ನೆಮ್ಮದಿಯಾಗಿರಬಹುದು ಗೊತ್ತಾ? ಹಾಂ ಹೌದು ಕಣೇಮ್ಮ, ಅವಳ ಗೆಳತಿ ಸಮೀಕ್ಷಾ ಸಹ ಶ್ರೀಮಂತಳು. ಆದರೂ ಯಾವತ್ತೂ ಅವಳು ಜನರಿಗೆ ಈ ಥರ ಉಪಕಾರವನ್ನು ಮಾಡಿರಲಿಲ್ಲ. ಆದರೆ ಸಿಂಚನ ಎಲ್ಲರಿಗೂ ಉಪಕಾರ ಮಾಡ್ತಾಳೆ. ಹಾಂ, ಈ ವಿಷಯವನ್ನು ನಾನು ಅವಳ ಗೆಳತಿ ಸಮೀಕ್ಷಾಗೆ ಹೇಳಬೇಕು. ಸಮೀಕ್ಷಾಗೆ ಇದ್ರ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ನಾನು ಇವತ್ತೇ ಹೋಗಿ ಹೇಳ್ತೀನಿ. ಸಮೀಕ್ಷಾ, ಸಿಂಚನ ನಿನ್ನ ಗೆಳತಿ ಎಷ್ಟು ಒಳ್ಳೆಯವಳು ಗೊತ್ತಾ? ಅವಳು ಊರಿನ ಎಲ್ಲ ಜನರಿಗೂ ಸಹಾಯ ಮಾಡ್ತಾ ಇದ್ದಾಳೆ. ಅವಳು ಬಡವರಿಗೆಲ್ಲ ಅನ್ನದಾನ ಎಲ್ಲ ಮಾಡ್ತಾಳೆ. ಹೇ ಮಮತಾ, ನಿನಗೇನಾದರೂ ಹುಚ್ಚಿಡ್ದಿದ್ಯಾ? ಏನು ಮಾತಾಡ್ತಾ ಇದೆಯಾ? ಏನಾದರೂ ಕನ್ಸ್ಕಂಡ್ಯಾ? ಅವಳು ಬಡವಳು ಕಣೆ, ಅವಳ ಹತ್ರ ದಾನ ಮಾಡೋಷ್ಟು ಎಲ್ಲಿ ಬರುತ್ತೆ? ಸಮೀಕ್ಷಾ, ನಾನು ನಿಜ ಹೇಳ್ತಾ ಇದ್ದೀನಿ, ಬೇಕಂದರೆ ನೀನೇ ಹೋಗಿ ನೋಡು. ಅವಳು ಇವಾಗ ಶ್ರೀಮಂತಲಾಗಿದ್ದಾಳೆ, ಮತ್ತು ಹೊಸ ಮನೆ ಸಹ ಕಟ್ಟಿದ್ದಾಳೆ. ಹೌದಾ ಮಮತಾ, ನೀನು ಹೇಳ್ತಾ ಇದೀಯ ಅಂದರೆ ನಾನು ಒಂದ್ಸರಿ ಆ ಕಡೆ ಹೋಗ್ಬಿಟ್ಟು ನೋಡಲೇಬೇಕು ಹಾಗೆಂದು ಹೇಳಿ ಸಮೀಕ್ಷಾ ಅಲ್ಲಿಂದ ಸಿಂಚನಾಳ ಮನೆಗೆ ಹೋಗುತ್ತಾಳೆ. ಸಮೀಕ್ಷಾ ಸಿಂಚನಾಳ ಹೊಸ ಮನೆಯನ್ನು ನೋಡಿ ಆಶ್ಚರ್ಯಗೊಳ್ಳುತ್ತಾಳೆ. ಇದೇನಿದು, ನನ್ನ ಕಣ್ಣಲ್ಲಿ ನಾನೇ ನಂಬೋಕ್ಕಾಗ್ತಾ ಇಲ್ಲ. ಇದೆಲ್ಲ ಹೇಗೆ ಸಾಧ್ಯ? ನಾನು ಈಗಲೇ ಒಳಗಡೆ ಹೋಗಿ ಅವಳ ಹತ್ರ ಇದ್ರ ಬಗ್ಗೆ ತಿಳ್ಕೊತೀನಿ. ಸಿಂಚನ, ನಿನಗೆ ಉಡೋದಕ್ಕೆ ಸಹ ಸರಿಯಾದ ಬಟ್ಟೆ ಇರ್ತಿರ್ಲಿಲ್ಲ. ನಿನ್ನ ಗಂಡ ಅಂತೂ ಬಡ ರೈತ. ಅವರು ಹೇಗೆ ಇಷ್ಟೊಂದು ದೊಡ್ಡ ಮನೆಯನ್ನು ಕಟ್ಟಿಸೋಕೆ ಸಾಧ್ಯ? ಸಮೀಕ್ಷಾ, ಇವೆಲ್ಲ ಆ ದೇವರ ಕೃಪೆ. ಆ ದೇವರು ನನ್ನ ಈ ಒಳ್ಳೆತನವನ್ನು ನೋಡಿ ಅದಕ್ಕೆ ನನಗೆ ಈ ವರವನ್ನು ಕೊಟ್ಟ. ಇದನ್ನು ನಾನು ಒಳ್ಳೆತನಕ್ಕೆ ಉಪಯೋಗ ಮಾಡ್ತೀನಿ. ಒಳ್ಳೆತನಕ್ಕೆ ವರವನ್ನು ಕೊಟ್ರಾ? ಯಾರು ಕೊಟ್ಟಿದ್ದು? ಏನಂಥದ್ದು ಕೊಟ್ಟರು? ನನಗೂ ಸ್ವಲ್ಪ ತೋರಿಸು, ನನಗೂ ಸ್ವಲ್ಪ ಹೇಳು, ನಾನು ನಿನ್ನ ಗೆಳತಿ ಅಲ್ವಾ? ನೋಡು ಈ ಶಿವಲಿಂಗ, ಇದೊಂದು ಸಾಮಾನ್ಯ ಶಿವಲಿಂಗ ಅಲ್ಲ, ಇದೊಂದು ಅದ್ಭುತವಾದ ಶಿವಲಿಂಗ. ಇದು ಯಾವುದೇ ವಸ್ತು ಮೇಲೆ ಇಟ್ಟರೂ ಅದು ದುಗ್ಧವಾಗುತ್ತದೆ. ಸಮೀಕ್ಷಾ ಈ ಮಾತುಗಳನ್ನು ಕೇಳಿ ಒಂದು ಕ್ಷಣ ಬೆರಗಾಗಿ ಯೋಚಿಸುತ್ತಾಳೆ. ಇದರಿಂದನೇ ನಾನು ಶ್ರೀಮಂತಳಾದೆ ಮತ್ತು ಜನರಿಗೆ ಸಹಾಯ ಸಹ ಮಾಡ್ತಿರೋದು. ಸಮೀಕ್ಷಾ, ನೀನು ತಪ್ಪಾಗಿ ತಿಳ್ಕೊಂಬಿಡ, ಈ ಶಿವಲಿಂಗ ನನಗೆ ಸೇರಬೇಕಾಗಿರೋದು. ಯಾಕಂದರೆ ನಾನು ನಿನ್ನ ಗೆಳತಿ ಕಣೆ, ಈ ಊರಲ್ಲಿ ನಾನೊಬ್ಬಳೇ ಶ್ರೀಮಂತಳಾಗಿರಬೇಕು ಹಾಗೆಂದು ಹೇಳಿ ಆ ಶಿವಲಿಂಗವನ್ನು ಸಮೀಕ್ಷಾ ಅವಳ ಕೈಯಿಂದ ಕಸಿದುಕೊಳ್ಳುತ್ತಾಳೆ. ಇನ್ಮೇಲೆ ಇದು ನಂದಾಯಿತು, ಇದನ್ನು ಮರ್ತೋಗು, ಸರಿನಾ? ಆದರೆ ಸಮೀಕ್ಷಾ, ಇದು ಆ ನೀರಿನ ಅಪ್ಸರೆ ನನಗೆ ಅಂತ ಕೊಟ್ಟಿರೋದು, ನಾನು ನಿನಗೆ ಹೇಗೆ ಕೊಡಲಿ? ನಿನಗೆ ಬೇಕು ಅಂದರೆ ನೀನು ಸಹ ಹೋಗಿ ತಗೋ. ನಿನ್ನ ಥರ ಕಣ್ಣೀರು ಹಾಕ್ಕೊಂಡು ತಗೊಳೋ ಅಷ್ಟು ನನ್ನ ಹತ್ರ ಇಲ್ಲ. ನಾನಂತೂ ಯಾವಾಗೂ ಇದೇ ಥರ ಕಿತ್ಕೊತಾ ಇರ್ತೀನಿ. ಸರಿ ಸರಿ, ನಾನು ಹೋಗ್ಬಿಟ್ಟು ಬರ್ತೀನಿ, ಇದನ್ನು ಇನ್ಮೇಲೆ ಮರ್ತೋಗು ಹಾಗೆಂದು ಹೇಳಿ ಸಮೀಕ್ಷಾ ಅಲ್ಲಿಂದ ಆ ಶಿವಲಿಂಗವನ್ನು ತೆಗೆದುಕೊಂಡು ಮನೆಗೆ ಹಿಂತಿರುಗುತ್ತಾಳೆ.
ವಾವ್, ಇದಂತೂ ಎಷ್ಟು ಅದ್ಭುತವಾಗಿದೆ. ಈ ಶಿವಲಿಂಗ ನೋಡೋಕೆ ಸಹ ಸುಂದರವಾಗಿದೆ. ನಾನು ಇದನ್ನು ಏಂದ್ರ ಮೇಲೆ ಇಟ್ಟಿದ್ರೂ ದುಗ್ನ ಆಗುತ್ತೆ ಅಂದರೆ ನಾನು ಇದನ್ನು ಚಿನ್ನದ ನಾಣ್ಯಗಳ ಮೇಲೆ ಇಡ್ತೀನಿ ಹಾಗೆಂದು ಹೇಳಿ ಅವಳು ಚಿನ್ನದ ನಾಣ್ಯದ ಮೇಲೆ ಇಡುತ್ತಾಳೆ. ಶಿವಲಿಂಗವನ್ನು ಚಿನ್ನದ ನಾಣ್ಯ ಮೇಲೆ ಇಟ್ಟರೂ ಸಹ ಎಲ್ಲ ನಾಣ್ಯಗಳು ಮಾಯವಾಗುತ್ತದೆ. ಅವಳು ಆಶ್ಚರ್ಯಗೊಂಡು ಆಲೋಚಿಸುತ್ತಾಳೆ, ಅಯ್ಯೋ, ಇದು ಹೇಗೆ ಸಾಧ್ಯ? ಇದನ್ನು ಎದ್ರ ಮೇಲಿಟ್ಟರೂ ದುಗ್ನ ಆಗುತ್ತೆ ಅಂತ ಹೇಳಿದ್ಲು. ಇವೆಲ್ಲ ಸುಳ್ಳು. ನಾನು ಈಗಲೇ ಆ ನೀರಿನ ಅಪ್ಸರೆ ಹತ್ರ ಹೋಗಿ ಇದ್ರ ಬಗ್ಗೆ ವಾದ ಮಾಡಬೇಕು. ನನಗೆ ಯಾಕೆ ಈ ಥರ ಆಗ್ತಿದೆ? ಅವಳಿಗೆ ಮಾತ್ರ ಎಲ್ಲ ಸಿಕ್ತು ಹಾಗೆಂದು ಹೇಳಿ ಅವಳು ನೀರಿನ ಅಪ್ಸರೆ ಹತ್ರ ಹೋಗುತ್ತಾಳೆ. ನೀರಿನ ಅಪ್ಸರೆ, ನೀರಿನ ಅಪ್ಸರೆ, ಹೊರಗೆ ಬಾ. ನೀನು ಇಷ್ಟೊಂದು ಮೋಸ ಮಾಡ್ತೀಯಾ? ಹೊರಗಡೆ ಬಾ, ನಿನ್ನ ಹತ್ರ ಮಾತಾಡಬೇಕು. ಸಮೀಕ್ಷಾಳ ಮಾತನ್ನು ಕೇಳಿ ನೀರಿನ ಅಪ್ಸರೆ ನೀರಿಂದ ಹೊರಗಡೆ ಬರುತ್ತಾಳೆ. ಏನಾಯಿತು ಸಮೀಕ್ಷಾ, ಯಾಕೆ ಹೀಗೆ ಕಿರುಚಾಡುತ್ತಿದ್ದೀಯಾ? ನಿನ್ನ ಕಷ್ಟ ಏನಂತ ಹೇಳು, ನಾನು ನಿನಗೆ ಪರಿಹಾರ ಕೊಡುತ್ತೇನೆ. ಏನಾಯಿತು ಅಮ್ಮ? ನೀನು ಈ ಶಿವಲಿಂಗವನ್ನು ಸಿಂಚನಗೆ ಕೊಟ್ಟಿದ್ದೆ ಅಲ್ವಾ? ಏಂದ್ರ ಮೇಲೆ ಇಟ್ಟರೂ ಸಹ ದುಗ್ನ ಆಗುತ್ತೆ ಅಂತ ಹೇಳಿದ್ದೆ. ಈ ಶಿವಲಿಂಗವನ್ನು ನಾನು ತಗೊಂಡೆ. ನಾನು ಇದನ್ನು ಚಿನ್ನದ ನಾಣ್ಯ ಮೇಲೆ ಇಟ್ಟರೆ ಅದು ದುಗ್ನ ಆಗಿಲ್ಲ. ಸಮೀಕ್ಷಾ, ಅದು ಏಕೆ ದುಗ್ನವಾಯಿತು ಅಂತ ನಿನಗೆ ತಿಳಿದಿದೆಯಾ? ಸಿಂಚನಾಳ ಮನಸ್ಸು ಬಹಳ ಶುದ್ಧವಾದದ್ದು. ಅವಳಿಗೆ ಆಸ್ತಿ ಅಂತಸ್ತಿನ ಮೇಲೆ ಯಾವುದೇ ಮೋಹ ಇರಲಿಲ್ಲ. ಅವಳಿಗೆ ಕೇವಲ ಅವಳ ಗೆಳತಿಯ ಸ್ನೇಹ ಬೇಕಾಗಿತ್ತು. ಆದರೆ ನಿನಗೆ ಆ ಸ್ನೇಹದ ಅರ್ಥ ಗೊತ್ತಾಗಲಿಲ್ಲ. ಅವಳು ನಿನ್ನ ಸಲುವಾಗಿ ಇಲ್ಲಿಗೆ ಬಂದಳು. ಈ ಮಾತನ್ನು ಕೇಳಿ ಸಮೀಕ್ಷಾಳ ಮನಸ್ಸಿಗೆ ನೋವಾಗುತ್ತದೆ. ಅವಳು ಹೇಳುತ್ತಾಳೆ, ಏನು, ಸಿಂಚನ ನನಗೋಸ್ಕರ ಬಂದ್ಲ? ಅವಳಿಗೆ ಕೇವಲ ನನ್ನ ಗೆಳೆತನ ಬೇಕಾಗಿತ್ತಾ? ನಾನು ಆಸ್ತಿ ಅಂತಸ್ತುಗೋಸ್ಕರ ಬಂದ್ಲು ಅಂತ ಅಂದ್ಕೊಂಡೆ. ನಾನು ದುಡ್ಡಿನ ಮುಂದೆ ಅವಳನ್ನು ಕೀಳಾಗಿ ನೋಡಿದೆ. ಆದರೆ ಅವಳು ಎಲ್ಲದಕ್ಕೂ ನನ್ನ ಫ್ರೆಂಡ್ಶಿಪ್ಪೇ ಮುಖ್ಯ ಅಂತ ನಿನ್ನ ಹತ್ರ ಬಂದಿದ್ಲು. ಸಿಂಚನ, ತಗೋ, ನನ್ನಿಂದ ತಪ್ಪಾಯಿತು. ನನಗೆ ನೀರಿನ ಅಪ್ಸರೆ ಎಲ್ಲವನ್ನೂ ಹೇಳಿದಳು. ನನ್ನ ಅಹಂಕಾರ ನನ್ನಿಂದನೇ ಇವತ್ತು ಮಣ್ಣಾಗೋಯ್ತು. ತಗೋ ಈ ಶಿವಲಿಂಗ. ನೋಡು, ನಾನು ಈ ಶಿವಲಿಂಗಗೋಸ್ಕರ ಇವೆಲ್ಲ ಮಾಡಿಲ್ಲ, ಸರಿನಾ? ನನಗೆ ನಿನ್ನ ಗೆಳೆತನ ಬೇಕಾಗಿತ್ತು. ನೀನು ನನ್ನ ಬಾಲ್ಯದ ಸ್ನೇಹಿತೆ, ನನಗಿರೋದು ನೀನೊಬ್ಳೆ. ಸಾರಿ ಕಣೆ ಸಿಂಚನ, ನನ್ನನ್ನು ಕ್ಷಮಿಸ್ಬಿಡು. ತಗೋ ಈ ಶಿವಲಿಂಗ. ಇನ್ಮೇಲೆ ನಾನು ನೀನು ಗೆಳೆಯರಾಗಿರೋಣ, ಏನಂತೀಯ? ನನ್ನ ತಪ್ಪನ್ನು ಕ್ಷಮಿಸ್ಬಿಡು. ನಾನು ಶ್ರೀಮಂತಲು, ಹಣ, ಆಸ್ತಿ, ಅಂತಸ್ತು ಇಷ್ಟನ್ನೇ ನೋಡಿದೆ. ಆದರೆ ನಿನ್ನ ಈ ಮುಗ್ಧ ಮನಸ್ಸಿನ ಸ್ನೇಹಿತವನ್ನು ನೋಡೇ ಇರಲಿಲ್ಲ ನಾನು. ಗೆಳೆಯರಲ್ಲಿ ಕ್ಷಮೆ ಎಲ್ಲ ಇರೋದಿಲ್ಲ. ನೀನು ಏನೇ ಅಂದರೂ ನೀನು ನನ್ನ ಗೆಳತಿಯೇ. ಸಿಂಚನ ಸಮೀಕ್ಷಳನ್ನು ಕ್ಷಮಿಸುತ್ತಾಳೆ. ಇದಾದ ನಂತರ ಸಿಂಚನ ಮತ್ತು ಸಮೀಕ್ಷಾ ಊರಿನಲ್ಲೇ ಅತ್ಯಂತ ಶ್ರೇಷ್ಠ ಗೆಳತಿಯರಾಗುತ್ತಾರೆ. ಸೊ ಹಾಯ್ ಫ್ರೆಂಡ್ಸ್, ನನ್ನ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಕಥೆಯಲ್ಲಿ ನಿಮ್ಮ ಹೆಸರು ಮತ್ತು ಊರನ್ನ ಹೆಸರು ಬಳಸಬೇಕಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.